ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 21 ಹಾಗೆ 22ನೇ ಕಂತಿನ ಹಣಕ್ಕೆ ಕಾಯ್ತಾ ಇರುವಂಥ ಫಲಾನುಭವಿಗಳಿಗೆ ನಿನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಏನು ಆ ಗುಡ್ ನ್ಯೂಸ್ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಏಪ್ರಿಲ್ ಹಾಗೆ ಮೇ ತಿಂಗಳ ಹಣದ ಬಗ್ಗೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 20 ಕಂತುಗಳನ್ನ ಪಡ್ಕೊಂಡು 21, 22ನೇ ಕಂತಿನ ಹಣಕ್ಕೆ ಫಲಾನುಭವಿಗಳು ವೆಯ್ಟ್ ಮಾಡ್ತಾ ಇದ್ದಾರೆ. 21ನೇ ಕಂತಿನ ಹಣ ಬಂದು ಏಪ್ರಿಲ್ ತಿಂಗಳದು, 22ನೇ ಕಂತಿನ ಹಣ ಬಂದು ಮೇ ತಿಂಗಳದು. ಇವಾಗ ಇನ್ನೂ 2 ತಿಂಗಳ ಪೆಂಡಿಂಗ್ ಇದೆ. ಆಲ್ಮೋಸ್ಟ್ ಈಗ ಜೂನು ಕೂಡ ಮುಗಿಯೋಕ್ಕೆ ಬರ್ತಾ ಇದೆ. ಟೋಟಲ್ ಈ ತಿಂಗಳು ಏನಾದರೂ ಮುಗೀತು, ಈ ತಿಂಗಳಲ್ಲೂ ಏನಾದರೂ ಅವರು 21ನ ರಿಲೀಸ್ ಮಾಡಲಿಲ್ಲ ಅಂತಂದರೆ 3 ಕಂತು ಮತ್ತೆ ಪೆಂಡಿಂಗ್ ಆಗುತ್ತೆ. ಸೊ ಇವಾಗ ಈ ತಿಂಗಳಲ್ಲಿ 2 ಕಂತು ಪೆಂಡಿಂಗ್ ಆಗಿದೆ ಅಲ್ವಾ. ಎರಡೂ ಕಂತಿನ ಹಣದ ಬಗ್ಗೆನೂ ಕೂಡ ನಿನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಏನು ಅಪ್ಡೇಟ್ ಕೊಟ್ಟಿದ್ದಾರೆ ಅಂತಂದರೆ, ಈಗ ಆಲ್ರೆಡಿ 21ನೇ ಕಂತಿನ ಹಣನ ನಾವು ಆಲ್ರೆಡಿ ಹಾಕಿ ಆಗಿದೆ. ಇವಾಗ ಮೇ ತಿಂಗಳದು ಒಂದೇ ಪೆಂಡಿಂಗ್ ಇರುವಂಥದ್ದು, ಅದನ್ನು ಮುಂದಿನ ದಿನಗಳಲ್ಲಿ ನಾನು ಅಪ್ಡೇಟನ್ನ ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಿನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ತಿಳಿಸಿದರು. ಅಂದರೆ 21ನೇ ಕಂತಿನ ಹಣ ನಾವು ಆಲ್ರೆಡಿ ಕ್ಲಿಯರ್ ಮಾಡಾಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರಲ್ವಾ. ಇವಾಗ ಮೊದಲೆಲ್ಲ ಏನಾಗ್ತಿತ್ತು ಅಂದರೆ ಪ್ರೋಸೆಸ್ಸು ಡೈರೆಕ್ಟಾಗಿ ಫಿನಾನ್ಸ್ ಡಿಪಾರ್ಟ್ಮೆಂಟಿಂದ, ಅಂದರೆ ಹಣಕಾಸು ಇಲಾಖೆಯಿಂದ ಡೈರೆಕ್ಟಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರ್ತಿತ್ತಲ್ವಾ. ಸೊ ಇವಾಗ ಡೈರೆಕ್ಟಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರಲ್ಲ, ತಾಲೂಕು ಪಂಚಾಯಿತಿ ಹಾಗೂ ಜಿಲ್ಲಾ ಕಚೇರಿ ಮುಖಾಂತರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರುತ್ತೆ. ಅಂದರೆ ಪ್ರೋಸೆಸ್ಸು ಸ್ವಲ್ಪ ಬಳಸ್ಕೊಂಡು ಬರುತ್ತೆ, ಅಂದರೆ ತುಂಬ ಪ್ರೋಸೆಸ್ಸು ಬೇರೆ ಬೇರೆ ಕಡೆಯಿಂದ ಆಗಿ ಇಲ್ಲಿಗೆ ಬರಬೇಕಲ್ವ. ಸೊ ಹಂಗಾಗಿ ಒಂದು ವಾರ 2 ವಾರ ಡಿಲೇ ಆಗ್ಬೋದು ಅಷ್ಟೇ. ಬಟ್ ಆದರೆ ಆಲ್ರೆಡಿ ನಾವು ಹಣನ ಹಾಕಾಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಈಗ ಹಣ ಆಲ್ರೆಡಿ ಹಾಕಾಗಿದೆ, ನಾವು ಕ್ಲಿಯರ್ ಮಾಡಿದ್ದೀವಿ ಅಂತಂದಮೇಲೆ ಯಾವ ಟೈಮಲ್ಲಿ ಬೇಕಿದ್ರು ನಿಮಗೆ 21ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗ್ಬೋದು. ಇವತ್ತು ಸಂಜೆನೇ ಬರ್ಬೋದು ಅಥವಾ ನಾಳೆ ಬೆಳಗ್ಗೆನೇ ಬರ್ಬೋದು. ಈಗ ನಾನು ವೀಡಿಯೋ ಮಾಡಿದ್ದೀನಿ ಅಂತಂದರೆ ಇವಾಗಲೇ ಇಮಿಡಿಯೇಟಾಗಿ ಈಗಲೇ ಸ್ಟಾರ್ಟ್ ಆಗ್ಬೋದು, ಬಟ್ ಹೇಳೋಕ್ಕಾಗಲ್ಲ. ಆಲ್ರೆಡಿ ಆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೂ ಕೂಡ ಆಲ್ರೆಡಿ ಹಣನ ಹಾಕಾಗಿದೆ ಅಂತ ಹೇಳ್ಬಿಟ್ಟು ನಿನ್ನೆ ಸ್ಪಷ್ಟವಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿರುವಂಥದ್ದು. ಇನ್ ಕೇಸ್ ಈ ತಿಂಗಳಲ್ಲೇ ಬಂತು ಅಂದರೆ ಎಲ್ಲರಿಗೂ ನಿಜವಾಗ್ಲೂ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಎಷ್ಟೋ ಜನಗಳಿಗೆ 19ನೇ ಕಂತಿನ ಹಣನೂ ಈ ತಿಂಗಳಲ್ಲೇ ಬಂದಿದೆ ಅಲ್ವಾ, ಅವರಿಗೆ 6,000 ಬಂದಂಗಾಗುತ್ತೆ. 19, 20, 21 3 ಕಂತುಗಳೇನಾದರೂ ಈ ತಿಂಗಳಲ್ಲಿ ಬಂತು ಅಂದರೆ ಟೋಟಲ್ 6,000 ಸಿಕ್ತಂಗಾಗುತ್ತೆ. ನಿಜವಾಗ್ಲೂ ಗೃಹಲಕ್ಷ್ಮಿಯರಿಗೆ ತುಂಬಾ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನೂ ತುಂಬ ಜನಕ್ಕೆ 20ನೇ ಕಂತಿನ ಹಣ ಬರಬೇಕಲ್ವಾ. ಈಗ ಕೆಲವೊಂದಿಷ್ಟು ಜನ ಕಮೆಂಟ್ ಮಾಡಿದರೆ ನಮಗೆ 19ನೇ ಕಂತಿನ ಹಣ ಬಂದಿರಲಿಲ್ಲ, 19 ಇವಾಗ ಬಂದಿದೆ, 20 ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಕೇಳಿದರು. ಖಂಡಿತವಾಗ್ಲೂ 20 ಕೂಡ ಬಂದೇ ಬರುತ್ತೆ, ವೆಯ್ಟ್ ಮಾಡಿ, ಓಕೆನಾ. ಸ್ವಲ್ಪ ಲೇಟ್ ಆಗ್ಬೋದು, ಯಾಕಂತಂದರೆ ಆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ರು 19 ಹಾಗೆ 20ನೇ ಕಂತಿನ ಹಣದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿದೆ, ಅಂದರೆ ಲೆಕ್ಕಾಚಾರದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿದೆ, ಹಂಗಾಗಿ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ ಫಲಾನುಭವಿಗಳಿಗೆ ಬರುವಂಥದ್ದು. ಅಂದರೆ ನಮ್ಮ ಕಡೆಯಿಂದ ಆಲ್ರೆಡಿ ಹಾಕಾಗಿದೆ, ಬಟ್ ಫಲಾನುಭವಿಗಳಿಗೆ ಬರೋದು ಲೇಟ್ ಆಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ವೆಯ್ಟ್ ಮಾಡಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಸೊ ಹಾಗಾಗಿ ಇನ್ ಕೇಸ್ ನಿಮ್ಗೆ 19 ಬಂದಿದೆ, 20 ಬಂದಿಲ್ಲ ಅಂತಂದರೆ ವೆಯ್ಟ್ ಮಾಡಿ, ಇನ್ನೊಂದು ವಾರದೊಳಗಾಗಿ ನಿಮಗೆ 20ನೇ ಕಂತಿನ ಹಣನೂ ಕೂಡ ಬರ್ಬೋದು.
ಅಥವಾ ಬರಲಿಲ್ಲ, 21 ಏನಾದರೂ ಬಿಡುಗಡೆ ಆಯಿತು ಅಂದರೆ ಬಹುಶಃ ನಿಮಗೆ ಮತ್ತೆ ಎರಡು ಕಂತು ಒಟ್ಟಿಗೆ ಬರ್ಬೋದು. 21 ಬಿಡುಗಡೆ ಆದಮೇಲೆ 20, 21 ಎರಡು ಕೂಡ ಒಟ್ಟಿಗೆ ಬರ್ಬೋದು ಅಂತ ಅನಿಸುತ್ತೆ. ಸೊ ಆ ರೀತಿನಾದರೂ ಬರ್ಬೋದು, ಅಥವಾ ಇನ್ನೊಂದು 2-3 ದಿನದಲ್ಲಿ ನಿಮ್ಗೆ 20ನೇ ಕಂತಿನ ಹಣನಾದರೂ ಕೂಡ ಜಮಾ ಆಗ್ಬೋದು. ಸೊ ವೆಯ್ಟ್ ಮಾಡಿ, ಇನ್ನೂ ಕೂಡ ಒಂದು 20% ಅಷ್ಟು ಫಲಾನುಭವಿಗಳಿಗೆ 20ನೇ ಕಂತಿನ ಹಣ ಬರೋದಿದೆ. ಈಗ ಆಲ್ಮೋಸ್ಟ್ ಒಂದು 80%ವರೆಗೂ ಬಂದಿದೆ, ಇನ್ನು ಕೇವಲ ಒಂದು 20% ಅಷ್ಟೇ. ಬಹುಶಃ ಇನ್ನೊಂದು ವಾರದಷ್ಟರಲ್ಲಿ ಎಲ್ಲರ ಖಾತೆಗಳಿಗೂ ಕೂಡ ಕ್ಲಿಯರ್ ಮಾಡ್ತಾರೆ. ಇವತ್ತು 20ನೇ ತಾರೀಕು, ಇನ್ನೂ 10 ಡೇಸ್ ಇದೆ ಅಲ್ವಾ? 20ನೇ ಕಂತಿನ ಹಣ ಇನ್ನೂ 10 ಡೇಸ್ವರೆಗೂ ಬರುತ್ತೆ. ಅಂದರೆ ಅಷ್ಟರಲ್ಲಿ ಏನಾದರೂ 21 ಬಿಡುಗಡೆ ಆಯಿತು ಅಂದರೆ ಎರಡು ಒಟ್ಟಿಗೆ ಬರುತ್ತೆ. ಅಥವಾ ಬಿಡುಗಡೆ ಆಗಿಲ್ಲ ಅಂತಂದರೆ ಇನ್ನೂ 10 ದಿನ, ಅಂದರೆ ಈ ತಿಂಗಳವರೆಗೂ ಟೈಮ್ನ ತೊಗೊಂಡಿದ್ದಾರೆ. ಈ ತಿಂಗಳು 30ನೇ ತಾರೀಕುವರೆಗೂ ಕೂಡ 20ನೇ ಕಂತಿನ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ಅಷ್ಟರಲ್ಲಿ ಬಿಡುಗಡೆ ಆದರೂ ಆಗ್ಬೋದು 21ನೇ ಕಂತಿನ ಹಣ. ಸೊ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಬಂದೇ ಬರುತ್ತೆ. ಆಲ್ಮೋಸ್ಟ್ ಈ ತಿಂಗಳಲ್ಲಿ 21ನೇ ಕಂತಿನ ಹಣ ಬರ್ಬೋದು ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟೇಷನ್ನ ಇಟ್ಕೊಬೋದು. ಯಾಕಂದರೆ ನಿನ್ನೆ ತಾನೇ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಾಯ್ತಲ್ವ, ನಾವು ಆಲ್ರೆಡಿ ಹಣನೇ ಹಾಕಾಗಿದೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಯಾವ ಸಮಯದಲ್ಲಿ ಯಾವ ಟೈಮಲ್ಲಿ ಬೇಕಿದ್ರೂ ಕೂಡ 21ನೇ ಕಂತಿನ ಹಣ ಬರ್ಬೋದು. ಇನ್ನು 22ನೇ ಕಂತಿನ ಹಣ ಬಂದು ಮೇ ತಿಂಗಳದು, ಅದ್ರದ್ದು ಇನ್ನೂ ಏನೂ ಲೆಕ್ಕಾಚಾರ ಆಗಿಲ್ಲ. ಅದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಅಪ್ಡೇಟನ್ನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಯಾರೂ ಕೂಡ ಭಯ ಪಡೋದಕ್ಕೆ ಹೋಗಬೇಡಿ, ಬರಲ್ವಾ ಬರುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು. ಆಲ್ರೆಡಿ ಹಣ ಬಂದಿದೆ, ಹಣ ಬಂದಿರೋದ್ರಿಂದನೇ ನಾವು ಆಲ್ರೆಡಿ ರಿಲೀಸ್ ಮಾಡಿದ್ದೀವಿ. ಸೊ ನೆಕ್ಸ್ಟು ಮೇ ತಿಂಗಳದ್ದು ಕೂಡ ನಾನು ಆದಷ್ಟು ಬೇಗ ಕಳಿಸ್ಕೊಡ್ತೀನಿ, ಅದು ಬಂತು ಅಂದರೆ ಬೇಗ ರಿಲೀಸ್ ಮಾಡ್ತೀನಿ ಅಂತಲೂ ಕೂಡ ತಿಳಿಸಿದ್ದಾರೆ. ಅಂದರೆ 21ನೇ ಕಂತಿನ ಹಣ ಬಿಡುಗಡೆ ಹಂತಕ್ಕೆ ಬಂದಿದೆ, ಫೈನಲ್ ಆಗಿ ಬಿಡುಗಡೆ ಹಂತಕ್ಕೆ ಬಂದಿದೆ, ಓಕೆನಾ. ನಿಜವಾಗ್ಲೂ ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ತುಂಬ ಜನ 20ನೇ ಕಂತಿನ ಹಣನ ಪಡ್ಕೊಂಡಿರುವಂಥವ್ರು ಯಾವಾಗ ಬರುತ್ತೆ 21, 21 ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ. ಅಂದರೆ ಸರ್ಕಾರದಿಂದ ಬಿಡುಗಡೆ ಆಗಿದೆ, ಬಟ್ ಫಲಾನುಭವಿಗಳ ಖಾತೆಗೆ ಇನ್ನೂ ಜಮಾ ಆಗೋದಕ್ಕೆ ಪ್ರಾರಂಭ ಆಗಿಲ್ಲ ಅಷ್ಟೇ. ಯಾವ ಟೈಮಲ್ಲಿ ಬೇಕಾದರೂ ಆಗ್ಬೋದು ಅಂತ ಹೇಳ್ಬಿಟ್ಟು ತಿಳಿಸಿದಾರಲ್ವ. ನೋಡೋಣ, ವೆಯ್ಟ್ ಮಾಡೋಣ. ಏನಾದರೂ ನಿಮಗೆ 21ನೇ ಕಂತಿನ ಹಣ ಬರೋದಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಪ್ಲೀಸ್ ಎಲ್ಲರೂ ಕೂಡ ಕಮೆಂಟ್ ಮಾಡಿ, ಓಕೆನಾ. ಬೇರೆಯವರು ಕೂಡ ಹೆಲ್ಪ್ ಆಗುತ್ತೆ, ಹಾಗೆ ನಾವು ಕೂಡ ವಿಡಿಯೋ ಮಾಡಿ ತಿಳಿಸೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ಇನ್ ಕೇಸ್ 21 ಏನಾದರೂ ಬಂತು ಅಂದರೆ ಕಮೆಂಟ್ ಮಾಡಿ, ಓಕೆನಾ. ಇದೇ ಗೃಹಲಕ್ಷ್ಮಿ ಯೋಜನಾ 21 ಹಾಗೆ 22ನೇ ಕಂತಿನ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಲೇಟೆಸ್ಟಾಗಿ ನಿನ್ನೆ ಅಪ್ಡೇಟನ್ನು ಕೊಟ್ಟಿರುವಂಥದ್ದು. ಮತ್ತೇನಾದರೂ ಬಿಡುಗಡೆ ಆಯಿತು ಅಂದರೆ ಖಂಡಿತವಾಗ್ಲೂ ಇಮಿಡಿಯೇಟಾಗಿ ತಿಳಿಸ್ಕೊಡ್ತೀನಿ, ಓಕೆನಾ. ಇವತ್ತಿನ ಮಾಹಿತಿ ಇದಾಗಿತ್ತು. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.